गणपति जगवंदन गाइए, गणपति जगवंदन गाइए, गणपति जगवंदन
गाइए, गणपति जगवंदन
गाइए, गणपति जगवंदन। शंकर सुवन भवानी नंदन, शंकर सुवन भवानी नंदन,
शंकर सुवन भवानी नंदन,
शंकर सुवन भवानी नंदन, शंकर सुवन भवानी नंदन, शंकर सुवन भवानी नंदन,
शंकर सुवन, शंकर सुवन, शंकर सुवन भवानी नंदन, ध्याइए गणपति।
मांगत तुलसी रस कर जोरे, मांगत
तुलसी रस कर जोरे, बसहि राम सिया मानस मोरे, मानस मोरे।
गाइए गणपति जगवंदन गाइए।
ಆದ ಶ್ರೀ ವೀರಭದ್ರೇಶ್ವರ ಜಯಂತ್ಯೋತ್ಸವ 4ನೇ ವರ್ಷ ಯಶಸ್ವಿಯಾಗಿ ನೆರವೇರಲಿದ್ದು, ಇಂದಿನ ಧರ್ಮಸಭೆಗೆ ಸ್ವಾಗತ ಬಯಸಲು ತಮ್ಮೆಲ್ಲರ ಪರವಾಗಿ ಬಂದಿದ್ದೇವೆ. ಮೊಟ್ಟ ಮೊದಲನೇದಾಗಿ ಗುರುಗಳಾದ ತರಳುಬಾಳು ಜಗದ್ಗುರುಗಳು ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳುಬಾಳು ಜಗದ್ಗುರು ಶ್ರೀ 1108 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು, ಶ್ರೀ ತರಳುಬಾಳು ಜಗದ್ಗುರು ಬೃಹನ್ಮಠ ಸಿರಿಗೆರೆ ಇವರು ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುತ್ತಾರೆ. ಗುರುಗಳು ನೂರಾರು ಕೆರೆಗಳನ್ನು ತುಂಬಿಸಿ ಸಾವಿರಾರು ಎಕರೆಗಳ ಜಮೀನಿಗೆ ನೀರುಣಿಸಿದಂತಹ ಕಲಿಯುಗದ ಭಗೀರಥ ಗುರುಗಳವರಿಗೆ ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ರಾಜ ನಿರಂಜನ ಜಗದ್ಗುರುಗಳವರು, ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರು, ಶ್ರೀಯನ್ನ ವಹಿಸಿಕೊಂಡಂತ ಸನ್ಮಾನ್ಯ ಶಾಸಕರು ಹಾಗೂ ವಿಧಾನ ಪರಿಷತ್ ಶಿವಮೊಗ್ಗ ವ್ಯವಸ್ಥಾಪಕ ನಿರ್ದೇಶಕರು, ಸರ್ಜಿ ಆಸ್ಪತ್ರೆಗಳ ಸಮೂಹ ಡಾಕ್ಟರ್ ಧನಂಜಯ ಸರ್ಜಿ ಅವರು ಆಗಮಿಸಿದ್ದಾರೆ.
ಈ ವೀರಶೈವ ಸಮಾಜದ ಒಂದಾಗಬೇಕು, ಒಳಪಂಗಡ ಇರಬಾರ್ದು, ಇದೆಲ್ಲ ದೃಷ್ಟಿ ಇಟ್ಕೊಂಡು ಅಖಿಲ ಭಾರತ ವೀರಶೈವ ಮಹಾಸಭಾನ ಉದ್ಘಾಟನೆ ಸಂಘಟನೆನ ಶುರು ಮಾಡಿದ್ರು. ಆದ್ರೆ ಅದು ಬರ್ತಾ ಬರ್ತಾ ಇನ್ನು 100 ವರ್ಷ ಆದ್ರೂ ಇನ್ನೂ ಸಂಘಟನೆ ಆಗಿಲ್ಲ ಅಂತೇಳಿ ನಮಗೆಲ್ಲ ಅನ್ನಿಸ್ತಾ ಇದೆ. ಆ ದೃಷ್ಟಿಯಿಂದ ಈ Veerashaiva Lingayat ಸಂಘಟನಾ ವೇದಿಕೆ ಹುಟ್ಟಾಯ್ತು. ಯಾಕೆಂದ್ರೆ ಬಂಧುಗಳೇ, ಹಿಂದೆ ನಾವೆಲ್ಲ ನೋಡಿ ನಮಗೆ ಆಳ್ದಂತ ನಿಜಲಿಂಗಪ್ಪನವ್ರು ಇರ್ಬೋದು, ಬಿ.ಡಿ. ಜತ್ತಿಯವ್ರು ಇರ್ಬೋದು, ವೀರೇಂದ್ರ ಪಾಟೀಲ್ ಇರ್ಬೋದು, ಇವರೆಲ್ಲ ಇದ್ದಾಗ ಯಾವುದೇ ತರದ ಬೇರೆ ಉಪಪಂಗಡ ಆಗ್ಲಿ ಯಾವ್ದಾಗ್ಲಿ ಒಳಜಾತಿಗಳದು ಪ್ರಾಬ್ಲಮ್ ಇರಲಿಲ್ಲ. ಆದ್ರೆ ಇತ್ತೀಚಿನ ದಿವಸದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ಬೇಕು ಅಂದಾಗ ಇಡೀ ರಾಜ್ಯದಲ್ಲಿ 95% ಜನ ವೀರಶೈವರು ಒಂದಾಗಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ, ಅಧಿಕಾರ ಬೇಕು ಅಂತೇಳಿ ಓಟ್ ಹಾಕಿದ್ರು. ಇದನ್ನ ಕೆಲವರಿಗೆ ಸಹಿಸಕ್ ಆಗ್ಲಿಲ್ಲ. ಈ ದೃಷ್ಟಿ ಇಟ್ಕೊಂಡು ಒಂದು 7-8 ವರ್ಷ 2014-18ರಲ್ಲಿ ಈ ಒಂದು ಸಮಾಜನ ಏನಾರ ಮಾಡಿ ಹೊಡಿಬೇಕು, ಇದನ್ನ ಬೇರೆ ಬೇರೆ ಮಾಡಿದ್ರೆ ನಮ್ಗಳಿಗೆ ಲಾಭ ಆಗುತ್ತೆ ಅನ್ನೋ ಒಂದೇ ದೃಷ್ಟಿಯಿಂದ ಇಟ್ಕೊಂಡು ವೀರಶೈವರೇ ಬೇರೆ ಲಿಂಗಾಯತರೇ ಬೇರೆ ಅನ್ನೋದೊಂದು ಒಡಕು ಶುರುವಾಯಿತು. ಇದು ಆಗ್ಬಾರ್ದಾಗಿತ್ತು. ಹೆಚ್ಚಾಗಿ ಇತ್ತೀಚೆಗೆ ನೀವು ಬಂಧುಗಳೇ, ನೀವು ಯೋಚನೆ ಮಾಡಿ, ಎಲ್ಲಾ ಪಂಗಡದವರು ಈ ಮದುವೆ ಮಾಡೋ ದೃಷ್ಟಿಯಿಂದ ಹೆಣ್ಣು ಗಂಡು ಹುಡುಕ್ಬೇಕಾದ್ರೆ ಯಾವುದೇ ಒಳ ಪಂಗಡ ಹುಡುಕ್ತಾ ಇಲ್ಲ. ಈಗ ಬೇಡಪ್ಪ, ನಾವೆಲ್ಲ ಒಂದಾಗಿರ್ಬೇಕು ಅಂತ. ಹಿಂದೆ ರಾಮಕೃಷ್ಣ ಹೆಗಡೆ ಅವರು ಹೇಳಿದ್ದಾರೆ, ವೀರಶೈವರು ಎಷ್ಟು ಶಕ್ತಿ ಇದೆ ಅಂದ್ರೆ ಇಡೀ ಪ್ರಪಂಚ, ಇಡೀ ಭಾರತ ದೇಶ ಆಳ್ಬೋದು. ಆದ್ರೆ ಇವರು ಒಳಪಂಗಡನ ಒಡೆದಾಕಿ ಇವರು ವಿಂಗಡಣೆ ಮಾಡಿ ಬೇರೆಯವ್ರು ಆಳ್ತಾರೆ ಅಂತ. ಇದು ಕಟ್ಟು ಸತ್ಯ. ಇತ್ತೀಚಿನ ದಿವಸದಲ್ಲಿ ನೀವೆಲ್ಲ ನೋಡಿ ಇದಾಗ್ತಾ ಇದೆ. ಇದಾಗಬಾರ್ದು ಅನ್ನೋ ದೃಷ್ಟಿಯಿಂದನೇ ಈ ವೀರಶೈವ ಲಿಂಗಾಯತ ಸಂಘಟನೆಗೆ ಹುಟ್ಟಾಕಿದ್ದಾರೆ. ಇನ್ ಮುಂದಾದ್ರೂ ನಾವು ಈ ಒಳಪಂಗಡ, ಇತ್ತೀಚೆಗೆ ರಾಜಕೀಯ ಪಕ್ಷದವರು ನಾವು ಕೆಳಗಡೆ ನೋಡಿದ್ರೆ ಯಾರು ಒಳಪಂಗಡದಲ್ಲಿ ಹೆಚ್ಚಿಗೆ ಜನಸಂಖ್ಯೆ ಇದ್ದಾರೆ ಅಂತರಿಗೆ ಸೀಟ್ ಕೊಡ್ತಾ ಇದ್ದಾರೆ. ಅದನ್ನು ನೋಡಿ ಯೋಚನೆ ಮಾಡಬೇಕಾಗಿದೆ. ಆ ದೃಷ್ಟಿಯಿಂದ ಇಟ್ಟುಕೊಂಡು ಈ ಒಂದು Veerashaiva Lingayat ಸಂಘಟನಾ ವೇದಿಕೆ ಒಂದಾಗಬೇಕು. ಜೊತೆಗೆ ಭಕ್ತರು ಮಠಾಧೀಶರನ್ನು ಸಹ ಕೆಲವರು ಬೇರೆ ಬೇರೆ ಮಾಡಕ್ ಕೊಟ್ಟಿದ್ದಾರೆ. ಯಾಕಪ್ಪ ಅಂದ್ರೆ 3000 ಮಠ ಇರ್ಬೋದು. ಮೊನ್ನೆ ಗುರುಗಳು ಪ್ರಸ್ತಾವನೆ ಮಾಡಿದ್ರು ಯಳವಟ್ಟಿ ಕಾರ್ಯಕ್ರಮದಲ್ಲಿ, ಭಕ್ತರನ್ನು ಮಠಾಧೀಶರನ್ನು ಬೇರೆ ಬೇರೆ ಮಾಡಕ್ಕೆ ಕೆಲವು ಹುನ್ನಾರ ನಡೀತಾ ಇದೆ. ಇದು ಆಗ್ಬಾರ್ದು. ಯಾಕೆಂದ್ರೆ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರು 95 ವರ್ಷ ನಮ್ಮ ಶಾಮನೂರ್ ಶಿಕ್ಷಕನೊಬ್ಬರಿಗೆ ಅವ್ರು ಹೇಳ್ತಾರೆ, ನಾನು ಇನ್ನೂ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅವರು ಬೇರೆಯವರಿಗೆ, ಯುವಕರಿಗೆ ತಗೊಂಬಂದು ಅಖಿಲ ಭಾರತ ವೀರಶೈವ ರಾಷ್ಟ್ರೀಯ ಅಧ್ಯಕ್ಷರು ಮಾಡ್ಬೋದು, ಆದ್ರೆ ಮಾಡ್ತಾ ಇಲ್ಲ. ಆದ್ರೆ ಸಿರಿಗೆರೆ ಮಠಕ್ಕೆ ಹೇಳ್ತಾರೆ, ನೀವು ಜಲ್ದಿ ಒಬ್ರಿಗೆ ಮರಿ ಮಾಡ್ರಿ ಅಂತಾರೆ. ಇದು ಯಾವ ನ್ಯಾಯ?
ಇದು ಅನ್ಯಾಯ ಅಲ್ಲ, ಇದು ಆಗ್ಬಾರ್ದು. ಯಾರು ನಾವ್ ಏನ್ ಹೇಳ್ತೀವೋ ಅದ್ರಂಗೆ ನಡ್ಕೊಳ್ಳೋ ಸ್ಥಿತಿ ಇವತ್ತು ಬರ್ಬೇಕಾಗಿದೆ. ಈ ದೃಷ್ಟಿಯಿಂದ ನಾವೆಲ್ಲರೂ ಒಂದಾಗ್ಬೇಕು, ಒಂದಾಗಿ ಬದುಕಬೇಕು, ಒಂದಾಗಿ ಇರ್ಬೇಕು ಅಂತ ಹೇಳಿ ಈಗ ಆಗಿದೆ. ಯಾಕೆಂದ್ರೆ ಇತ್ತೀಚೆಗೆ ಕೆಲವು ಸ್ವಾಮೀಜಿಗಳು ನಮ್ಮ ಪಂಗಡದವರಿಗೆ 2A ಸಿಗ್ಬೇಕು, BCM ಸಿಗ್ಬೇಕು ಅಂತ ಚರ್ಚೆ ಮಾಡಿದ್ರು. ಆದ್ರೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದಾಗ ಇಡೀ ವೀರಶೈವರನ್ನೆಲ್ಲರನ್ನೂ 2A ಸೇರಿಸ್ಬೇಕಂತ ಚರ್ಚೆ ಮಾಡಿ ಮಾಡ್ಬೇಕಂತ ಹೊರಟಿದ್ರು. ಅದು ಮಾಡಕ್ ಹಾಗೆ ಬಿಡ್ಲಿಲ್ಲ ಕೆಲವರು. ಇದು ಆಗ್ಬಾರ್ದು. ಎಲ್ಲಾ ಸ್ವಾಮೀಜಿಗಳು, ಎಲ್ಲಾ ಗುರುಗಳು ಒಂದಾಗಿ ಹೋರಾಟ ಮಾಡಿದ್ರೆ ನಾವೇನ್ ಬೇಕಾದ್ರೆ ರಾಜಕೀಯವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಎಲ್ಲಾ ವಿಷಯವಾಗೂ ನಾವು ಒಂದಾಗ್ಬೋದು. ಆದ್ರೆ ಹಾಗಾಗಿ ಬಿಡೋದಿಲ್ಲ. ಕೆಲವರು ಕುತಂತ್ರ ಮಾಡ್ತಾ ಇರ್ತಾರೆ. ಇದಕ್ಕೆ ಯಾರು ಕಿವಿ ಕೊಡಬಾರ್ದು. ನೀವೆಲ್ಲ ಒಂದಾದ್ರೆ ಮಾತ್ರ ನಮ್ಗೆ ಒಳ್ಳೇದಾಗುತ್ತೆ. ಮುಂದಿನ ಪೀಳಿಗೆಗೆ ನಮ್ದಂತೂ ಮುಗೀತು ಬಿಡಿ, ನಮ್ದಂತೂ ಏನು ಮಾಡೋಕ್ಕಾಗಲ್ಲ. ನಮ್ಗೆ ಯಾವುದೋ ಕೆಲಸನೂ ಕೊಡಲ್ಲ, ಯಾವುದೋ ಸರ್ಕಾರಿ ನೌಕರಿನೂ ಬೇಡ, ಯಾವುದೂ ಬೇಡ. ಆದ್ರೆ ಮುಂದಿನ ಮಕ್ಕಳಿಗೆ ಇದಾಗಬೇಕಾಗಿದೆ. ಹಾಗಾಗಿ ನೀವೆಲ್ಲ ಒಂದಾದ್ರೆ ಮಾತ್ರ ಯಾವ್ದಾರ ಮಾಡಕ್ ಸಾಧ್ಯ ಅಂತ ಹೇಳ್ತಾ ನನ್ನನ್ನು ಕರೆದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ವಂದಿಸಿ ನನ್ನ ಎರಡು ಮಾತು ಮುಗಿದ. ಧನ್ಯವಾದಗಳು.
ಪ್ರತಿ ವರ್ಷದ ಯಶಸ್ಸಿನ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ತಿರುವಂತ ಸಂಘಟನಾ ವೇದಿಕೆಯ ಗೌರವಾನ್ವಿತ ಅಧ್ಯಕ್ಷರು ಶಿವರಾಜ್ ಮತ್ತೆ ತಂಡಕ್ಕೆ ವೇದಿಕೆ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಮೊದಲಾಗಿ ಸಲ್ಲಿಸ್ತಾ ಇದ್ದೀನಿ. ಮಂಜಣ್ಣ ಅವರೇ, ನಮ್ಮ ಸಮಾಜದ ರಾಷ್ಟ್ರೀಯ ಅಧ್ಯಕ್ಷರಂತ ಪ್ರದೀಪ್ ಕೊಂಕನ್ವಾಡ ಅವರೇ, ನಮ್ಮ ಮಧ್ಯ ಕರ್ನಾಟಕದ ವೇದಿಕೆಯ ಅಧ್ಯಕ್ಷರಂತ ಈರೇಶ್ ಗೌಡ್ರೆ, ಅಕ್ಷರಿ ಅವರೇ, ಸ್ನೇಹಿತರಂತ ಯೋಗೀಶ್ ರವರೇ, ನಮ್ಮ ಸೊರಬದ ವೀರೇಶ್ ರವರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತ ನಮ್ಮ ರುದ್ರಣ್ಣವರಿದ್ದಾರೆ. ಅದೇ ರೀತಿ ನಮ್ಮ ಯೋಗೇಶ್ ಆಯ್ತು. ಅತ್ಯಂತ ಪವಿತ್ರವಾದಂಥ ಒಂದು ಆಧ್ಯಾತ್ಮಿಕವಾದಂಥ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀವಿ. ವೀರಭದ್ರನ ಜಯಂತಿ, ಆ ಹೆಸರನ್ನ ಹೇಳ್ತಿದ್ದಂಗೆ ನಮಗೆ ಒಂದು ರೋಮಾಂಚನ ಆಗತ್ತೆ. ಶಕ್ತಿ ಇಲ್ಲದಂತವರಿಗೆ ಶಕ್ತಿನೂ ಕೂಡ ಬರುವಂತ ಒಂದು ದೇವರು. ಶಾಂತಕ ಮಾತಾಡ್ತಾ ಹೇಳಿದ್ರು, ವೀರಭದ್ರ ಉಗ್ರ ಸ್ವರೂಪಿ, ಮಂಗಳ ಸ್ವರೂಪಿ. ಅತ್ಯಂತ ಈ ವೇದಿಕೆಯನ್ನ ನೋಡಿದಾಗ ವೀರಭದ್ರನನ್ನ ನಮ್ಮ ತರಳಬಾಳು ಬೃಹನ್ಮಠದ ಶ್ರೀಗಳನ್ನ, ನಮ್ಮ ಬೆಕ್ಕಿನ ಕಲ್ಮಠದ ಶ್ರೀಗಳನ್ನ ಒಬ್ರು ವೀರರಾಗಿ ಒಬ್ರು ಭದ್ರರಾಗಿ ನೋಡುವಂತ ಒಂದು ಸೌಭಾಗ್ಯ ನಮಗೆಲ್ಲ ಸದ್ಭಕ್ತರಿಗೆ ಸಿಕ್ಕಿದೆ ಅಂತ ನಾನು ಅಭಿಮಾನದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ತರಳಬಾಳು ಜಗದ್ಗುರುಗಳು ಎಲ್ಲಕ್ಕೂ ಕೂಡ ಶಕ್ತಿ ತುಂಬುವಂತ ಆರಾಧ್ಯ ದೈವ ವೀರ ಭದ್ರ ಮಂಗಳ ಕಾರ್ಯ. ಹಾಗಾಗಿ ಮಂಗಳಕರವಾದಂತಹ ಒಂದು ಆಶೀರ್ವಾದ ಭದ್ರನ ಜಾಗದಲ್ಲಿರುವಂತಹ ನಮ್ಮ ಬೆಕ್ಕಿನ ಕಲ್ಮಠದ ಶ್ರೀಗಳನ್ನ ಒಂದೇ ಒಂದು ವೇದಿಕೆಯಲ್ಲಿ ನೋಡುವಂತ ಒಂದು ಅವಕಾಶ ಸಿಕ್ಕಿದೆ ಅಂತ ನನಗೆ ಅನಿಸ್ತಾ ಇದೆ. ಈ ಸಂದರ್ಭ ನಾನು ಇಷ್ಟು ಮಾತ್ರ ಹೇಳ್ತೀನಿ, ವೀರಗಾಸೆ ವೀರಭದ್ರನ ಒಂದು ಜನ್ಮವನ್ನ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಪ್ರಸ್ತಾಪನೆಯನ್ನು ಮಾಡ್ತಾರೆ. ಹರಿಯಾಣದ ಜಾಟ್ ಸಮಾಜ.